ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮಹಾರಾಷ್ಟ್ರ ಮತ್ತು ವಿಜಯಪುರ ಜಿಲ್ಲೆಯ ವಿವಿಧೆಡೆಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ತಾಳಿಕೋಟೆ ಪಟ್ಟಣದ ಸಮೀಪ ಹರಿಯುವ ಡೋಣಿ ನದಿಯಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗಿದೆ. ನದಿ ಉಕ್ಕಿ ಹರಿಯುತ್ತಿರುವುದರಿಂದ ನದಿ ದಡದಲ್ಲಿನ ಜಮೀನುಗಳಿಗೆ ನೀರು ನುಗ್ಗಿದ್ದು ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಡ ರೈತ ಮಹಿಳೆ ಶಾಂತಮ್ಮ ಹದಗಲ್ ಅವರ ಕುಟುಂಬವು ತಮ್ಮ ಹೊಲದಲ್ಲಿಯೇ ಸಿಕ್ಕಿ ಹಾಕಿಕೊಂಡಿದ್ದು ರಕ್ಷಣೆಗಾಗಿ ಅಂಗಲಾಚುತ್ತಿದ್ದಾರೆ. ಪ್ರವಾಹದ ನೀರು ಅವರ ಜಮೀನಿಗೆ ಸಂಪೂರ್ಣವಾಗಿ ನುಗ್ಗಿದ್ದು ಅವರು ಬೆಳೆದಿದ್ದ ತೊಗರಿ ಬೆಳೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಮನೆಯ ಸುತ್ತಲೂ ನೀರು ಆವರಿಸಿದ್ದು ಯಾವುದೇ ಕ್ಷಣದಲ್ಲಿ ಮನೆಗೆ ನೀರು ನುಗ್ಗುವ ಮತ್ತು ಮನೆಯಲ್ಲಿದ್ದ ಸಣ್ಣ ಮಕ್ಕಳು ಹಾಗೂ ಕುಟುಂಬದ ಸದಸ್ಯರು ಅಪಾಯಕ್ಕೆ ಸಿಲುಕುವ ಭೀತಿ ಎದುರಾಗಿದೆ. ನಮ್ಮನ್ನ ದಯವಿಟ್ಟು ರಕ್ಷಿಸಿ ಎಂದು ಶಾಂತಮ್ಮ ಹದಗಲ್ ಅವರು ಕಣ್ಣೀರು ಹಾಕುತ್ತಾ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇಷ್ಟೆಲ್ಲ ಗೋಗರೆಯುತ್ತಿದ್ದರೂ ಈವರೆಗೂ ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂಬುದು ಸ್ಥಳೀಯರ ಆರೋಪವಾಗಿದೆ. ಪ್ರವಾಹದ ಪರಿಣಾಮವಾಗಿ ತಾಳಿಕೋಟೆ ಹಡಗಿನಾಳ ರಸ್ತೆ ಸಂಪೂರ್ಣ ಕಡಿತಗೊಂಡಿದ್ದು ನದಿ ದಡದ ಜಮೀನುಗಳಲ್ಲಿನ ತೊಗರಿ, ಸೂರ್ಯಕಾಂತಿ, ಹತ್ತಿ, ಸಜ್ಜೆ ಸೇರಿದಂತೆ ಹಲವು ಬೆಳೆಗಳು ನೀರು ಪಾಲಾಗುವ ಆತಂಕದಲ್ಲಿ ರೈತರಿದ್ದಾರೆ. ಈಗಲಾದರೂ ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸಬೇಕೆಂದು ರೈತರು ಆಗ್ರಹಿಸಿದ್ದಾರೆ. Sanganagouda Gabasabalagi, Viva News Kannada.
Devapura Managuli ರಾಜ್ಯ ಹೆದ್ದಾರಿ ಇದು ಡೋಣಿ ಬಂದು ಇವತ್ತಿಗೆ ಎರಡು ದಿನ ಆಯಿತು. ಸಂಪೂರ್ಣ ರಸ್ತೆ ಬಂದಾಗಿದೆ ಮತ್ತು ರೈತರ ಹೊಲಗಳಿಗೆ ಈ ಡೋಣಿ ನದಿ ನೀರು ನುಗ್ಗಿ ತುಂಬ ಬೆಳೆ ಹಾನಿಯಾಗಿದೆ.
ಬೆಳೆ
ಇದಕ್ಕೊಂದು ಸರ್ಕಾರ ರೈತರಿಗೆ ಪರ್ಯಾಯ ವ್ಯವಸ್ಥೆಯಾಗಿ ಪರಿಹಾರ ಆಗಿ ನೀಡಬೇಕಾಗಿ ಮತ್ತು ಈ ಒಂದು ಈ ಒಂದು ಹೆದ್ದಾರಿ ಬಂದಾಗಿ ಸಂಪೂರ್ಣ ಎರಡು ದಿನ ಆಯಿತು ಮತ್ತು ಈ ಒಂದು ಸೇತುವೆ ಕಟ್ಟಡ ಕಾಮಗಾರಿ ಪ್ರಾರಂಭವಾಗಿ ಸುಮಾರು ದಿನಗಳಾದವು.
ಪ್ರಾರಂಭವಾಗಿದೆ.
ಆದಷ್ಟು ಬೇಗನೆ ಇದಕ್ಕೊಂದು ಸರ್ಕಾರ ಬೇಗ ಬೇಗನೆ ಮುಗಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
S N T V ನೀವು
S C N T V Muddebihal cameraman Sanganagouda Gabasavali ಜೊತೆ Gurunath Reddy police Patil, S C N T V Talikote.
ಎಲ್ಲ ಇದು ಆಗ್ಯದ್ರಿ ನಮ್ಮದು ಹೊಲ ಅದು ಎಲ್ಲ ಬೆಳೆ ಎಲ್ಲ ನಾಶ ಆಗ್ಯದ್ರಿ. ಅದು ನಮ್ಮ ಹುಡುಗರು ಸಣ್ಣ ಸಣ್ಣ ಹುಡುಗರು ಅದಾವ್ರಿ. ನಮ್ಮ ನಮ್ಮ ಗಂಡ ಕುಡುಕದಾನ್ರಿ, ಕಂಡಪಟ್ಟಿ ಕುಡ್ದು ಮನ್ಯಾಗ ಮಕ್ಕೊಂಡಾನ್ರಿ. ನಾವೆಲ್ಲ ನಿಂತೀವ್ರಿ ಇಲ್ಲಿ. ಭಾಳ ಕಷ್ಟ ಅದ್ರಿ ನಮ್ಗೆ. ನೀರ ಇರ್ತಿತ್ತು ಊರಾಗ ಮನೆ ಇಲ್ರಿ ಇಲ್ಲಿ. ಅಡ್ಗ ಕಟ್ಕೊಂಡಿರಿ. ನಮ್ಮ ಹೊಲ ಮನೆ ಎಲ್ಲ ಭಾಳ ಇದ್ರಾಗ ಅದಾವ್ರಿ.
ಈಗ ಎಷ್ಟು ಎರಡು ದಿನ ಆಯ್ತು ಬಂದು
ಎರಡು ದಿನ ಆಯ್ತ್ರಿ ಬಂದು.
ಮನ್ಯಾಗ.
ಯಾರ ಅಧಿಕಾರಿಗಳು ಏನು ಈ ಕಡೆ ಬಂದಾರ, ಕೇಳ್ಯಾರ ನೀವು?
ಯಾರು ಬಂದಿಲ್ರಿ ಈ ಕಡೆ, ಯಾರು ಕೇಳಿಲ್ರಿ ಬಂದು ನಮ್ಗೆ. ಯಾರು ಇಲ್ಲಿ ಯಾ ಇಲ್ಲಿ ಅದಿರಂತ ಇಲ್ಲಿ ಹುಡುಗರು ಮಕ್ಳು ಅದಾವ ಅಂತೇಳಿನೂ ಬಂದಿಲ್ರಿ ಯಾರು. ಕೇಳಕ್ಕೆ ಯಾರು ಬಂದನು ಬಂದಿಲ್ರಿ ಇಲ್ಲಿ. ನಾವು ಎಲ್ಲ ಇಲ್ಲೇ ಅದೀವ್ರಿ. ಎರಡು ಎರಡು ದಿನ ಆಯ್ತ್ರಿ ಬಂದು ಡೋಣಿ ಬರಾಕತ್ರಿ.
ಎಷ್ಟು ದಿನ ಆಯ್ತಮ್ಮ ನೀರು ಬಂದಿಲ್ಲಿ?
ಎರಡು ದಿನ ಆಯ್ತು ರೀ ಬರಾಕತ್ತದ್ರಿ ಡೋಣಿ ಹಂಗೆ. ನಾವು ಎಲ್ಲ ಹೊಲ ಅದು ಎಲ್ಲ ಆಗ್ಲಕತ್ತದ್ರಿ ನೀರು.
ಇನ್ನ ನೀರು ಹೆಚ್ಚಾಗತ್ತದ. ಇದೆಲ್ಲ ಹಿಂದಿನ ಹೊಲ ನಿಮ್ಮದೇ? ಏನು ಹಾಕಿದ್ರಿ ಹೊಲದಾಗ?
ನಮ್ದೇ ರೀ ಇದೆಲ್ಲ ಹೊಲ. ತೊಗರಿ ಹಾಕಿದೀವ್ರಿ, ಎಲ್ಲ ಹೋಗಿ ಬಿಟ್ಟದ್ರಿ, ಅದೆಲ್ಲ ನೀರಾಗ ನಿಂತದ್ರಿ.
ಉಪಜೀವನಕ್ಕೆಲ್ಲ ಭಾಳ ತೊಂದರೆ ಆಗ್ಬಿಟ್ಟದ ಈಗ.
ಭಾಳ ತೊಂದರೆ ಅದ್ರಿ. ಏನು ಅಡ್ಗೆ ಮಾಡ್ಕೊಳಕ್ ಏನು ಇಲ್ಲಾರ್ದಂಗೆ ಆಗ್ಬಿಟ್ಟದ್ರಿ. ಸುಮ್ ಕುಂತ್ ಬಿಟ್ಟಿವ್ರಿ ನಾವು.
ಹಾಂ ಹಾಂ ಯಾವ ಅಧಿಕಾರಿಗಳು ಏನು ಈ ಕಡೆ ಬಂದಿಲ್ಲ?
ಬಂದಿಲ್ರಿ, ಯಾರು ಬಂದಿಲ್ರಿ. ನಮ್ಮ ಜೀವನಕ್ಕೆ ಏನಾರ ಪರಿಹಾರ ನೋಡ್ರಿ, ನೀವೇ ಇದು ಮಾಡ್ಕೊಡ್ರಿ ಜರ ಪರಿಹಾರ. ಇದು ನೋಡ್ರಿ, ನೀರಾಗ ನಿಂತು ಬಿಟ್ಟಿವ್ರಿ ಎಲ್ಲ ನಾವು, ಭಾಳ ತೊಂದ್ರೆದಾಗ ಅದೀವ್ರಿ.